एटम बॉम्ब से बड़ा हाइड्रोजन बॉम्ब होता है। माधवपुरा में हमने एटम बॉम्ब दिखाया था। BJP के लोगों, तैयार हो जाओ, हाइड्रोजन बॉम्ब आ रहा है।
ಮತಗಳ್ಳತನದ ವಿಚಾರವಾಗಿ ಮತ್ತೆ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ ತಮ್ಮ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ Congress ನಾಯಕ Rahul Gandhi. ಈಗ ಮತ್ತೊಂದು ಹೊಸ ಹೇಳಿಕೆ ಕೊಟ್ಟಿದ್ದಾರೆ ಮೋದಿಯವರ ವಿರುದ್ಧ, BJP ಯ ವಿರುದ್ಧ. ಮತಗಳ್ಳತನದ ಹೈಡ್ರೋಜನ್ ಬಾಂಬ್ ಬರ್ತಾ ಇದೆ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಬಿಹಾರದಲ್ಲಿ Congress ನೇತೃತ್ವದಲ್ಲಿ ಇಂಡಿಯಾ ಮೈತ್ರಿಕೂಟ ನಡೆಸ್ತಾ ಇರೋ ಮತದಾರರ ಹಕ್ಕುಗಳ ಯಾತ್ರೆಯ ಸಮಾರೋಪ ಸಮಾವೇಶದಲ್ಲಿ ಭಾಗಿಯಾಗಿ ಮಾತನಾಡಿರೋ Rahul Gandhi ಶೀಘ್ರದಲ್ಲೇ ದೊಡ್ಡ ವಿಷಯವನ್ನ ಬಹಿರಂಗಪಡಿಸೋದಾಗಿ ಹೇಳಿದ್ರು. ಮಹದೇವಪುರದಲ್ಲಿ ಮತಕಳ್ಳತನದ ಸತ್ಯವನ್ನ ನಾವು ಬಹಿರಂಗಪಡಿಸುವ ಮೂಲಕ ಪರಮಾಣು ಬಾಂಬನ್ನು ಹಾಕಿದ್ವಿ, ಆದರೆ ಈಗ ಅದಕ್ಕಿಂತ ದೊಡ್ಡದಾದ ಹೈಡ್ರೋಜನ್ ಬಾಂಬ್ ಬರುತ್ತೆ. ಹೈಡ್ರೋಜನ್ ಬಾಂಬ್ ನಂತರ ಮೋದಿಜಿ ಈ ದೇಶಕ್ಕೆ ತಮ್ಮ ಮುಖ ತೋರಿಸೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿದ್ದಾರೆ. ಬಿಹಾರದಲ್ಲಿ Congress ನಾಯಕರಾದ Rahul Gandhi ಹಾಗೆ ತೇಜಸ್ವಿ ಯಾದವ್ ಅವರ ಮತದಾರರ ಹಕ್ಕುಗಳ ಯಾತ್ರೆ ಇವತ್ತಿಗೆ ಕೊನೆ ದಿನ. Rahul Gandhi ಈ ಸಮಾರೋಪದ ರ್ಯಾಲಿಯಲ್ಲಿ ಈ ದೊಡ್ಡ ಘೋಷಣೆಯೊಂದನ್ನ ಮಾಡಿದ್ದಾರೆ. Rahul Gandhi ಮತಗಳ್ಳತನದ ಬಗ್ಗೆ BJP ಯನ್ನ ನಿರಂತರವಾಗಿ ಮೂಲೆಗುಂಪು ಮಾಡ್ತಿದ್ದಾರೆ. ಇದರ ಮಧ್ಯೆ ಈಗ ಅವರು ಮಹದೇವಪುರದಲ್ಲಿ ಆಟೋಮ್ ಬಾಂಬ್ ಅನ್ನು ಹಾಕಿದ್ವಿ, ಈಗ ಹೈಡ್ರೋಜನ್ ಬಾಂಬ್ ಬರುತ್ತೆ ಅಂತ ಹೇಳಿದ್ದಾರೆ. ಈ ಯಾತ್ರೆ ಆಗಸ್ಟ್ 17ಕ್ಕೆ SIR ಮತ್ತು ಬಿಹಾರದ ಮತಗಳ್ಳತನದ ವಿರುದ್ಧ ಶುರುವಾಗಿತ್ತು. ಬಿಹಾರ ಒಂದು ಕ್ರಾಂತಿಕಾರಿ ರಾಜ್ಯ, ದೇಶಕ್ಕೆ ಸಂದೇಶವನ್ನ ಕೊಟ್ಟಿದೆ ಅಂತ Rahul Gandhi, ಸಂವಿಧಾನವನ್ನ ಕೊಲ್ಲೋದಕ್ಕೆ ನಾವು ಬಿಡೋದಿಲ್ಲ, ಅದಕ್ಕಾಗಿ ಈ ಯಾತ್ರೆಯನ್ನ ಕೈಗೊಂಡಿದ್ದೀವಿ, ನಮಗೆ ಅದ್ಭುತ ಪ್ರತಿಕ್ರಿಯೆ ಸಿಕ್ಕಿದೆ, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು Vote chor ಗಡ್ಡಿ ಚೋರ್ ಅನ್ನೋ ಘೋಷಣೆಯನ್ನ ಎತ್ತಿದ್ರು. ನಾನು BJP ಯವರಿಗೆ ಕೇಳೋದಕ್ಕೆ ಬಯಸ್ತೀನಿ, ಪರಮಾಣು ಬಾಂಬ್ಗಿಂತ ದೊಡ್ಡದಾದ ಯಾವುದನ್ನಾದ್ರೂ ನೀವು ಕೇಳಿದ್ದೀರಾ? ಅದು ಹೈಡ್ರೋಜನ್ ಬಾಂಬ್. BJP ಜನರೇ ರೆಡಿಯಾಗಿರಿ, ಹೈಡ್ರೋಜನ್ ಬಾಂಬ್ ಬರ್ತಿದೆ, ಜನರು ಶೀಘ್ರದಲ್ಲೇ ಮತಚೋರಿಯ ವಾಸ್ತವವನ್ನ ಕಂಡುಕೊಳ್ತಾರೆ ಅಂತ Rahul Gandhi ಹೇಳಿದ್ದಾರೆ. ಹಾಗೇನೆ ಪ್ರಧಾನಿ ಮೋದಿಗೆ ಚೀನಾದಲ್ಲೂ ಅಮೆರಿಕಾದಲ್ಲೂ ಕೂಡ Vote chor ಗಡ್ಡಿ ಚೋರ್ ಅಂತ ಕೂಗ್ತಾ ಇದ್ದಾರೆ. ಅಲ್ಲಿಯೂ ಈ ಘೋಷಣೆಗಳು ಕೇಳಿ ಬರ್ತಾ ಇದೆ. ಶೀಘ್ರದಲ್ಲೇ ಇವರೆಲ್ಲರ ಬಂಡವಾಳ ಬಯಲಾಗುತ್ತೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ Rahul Gandhi. ಮತಚೋರಿ ಅಂದ್ರೆ ಹಕ್ಕುಗಳ ಚೋರಿ, ಪ್ರಜಾಪ್ರಭುತ್ವದ ಚೋರಿ, ಉದ್ಯೋಗದ ಚೋರಿ, ನಿಮ್ಮ ಪಡಿತರ ಚೀಟಿ ಮತ್ತು ಇತರ ಹಕ್ಕುಗಳನ್ನ ಕಸಿದುಕೊಳ್ತಾರೆ ಅಂತಾನೂ ಆರೋಪ ಮಾಡಿದ್ದಾರೆ.
BJP के लोग अच्छी तरह सुन लीजिए भैया, एटम बॉम्ब का नाम सुना आपने? सुना है एटम बॉम्ब का नाम? उससे बड़ा क्या होता है? उससे बड़ा क्या होता है? एटम बॉम्ब से बड़ा हाइड्रोजन बॉम्ब होता है। होता है नहीं होता है? माधवपुरा में हमने एटम बॉम्ब दिखाया था। BJP के लोगों, तैयार हो जाओ, हाइड्रोजन बॉम्ब आ रहा है।
Hydrogen bomb आ रहा है, तैयार हो जाइए। आपकी जो सच्चाई है, वोट चोरी की सच्चाई है, वो पूरे देश को पता लगने जा रही है, राइट? बिहार की जनता, बिहार के युवा, बिहार के महिलाओं से मैं धन्यवाद करना चाहता हूं। ये क्रांतिकारी प्रदेश है, इसने पूरे देश को मैसेज दिया कि वोट चोरी नहीं होने देंगे। और ये जो आपने बिहार में किया है, हमारी जो मदद की, ये पूरे देश में फैल गई है, कोने कोने में फैल गई है। आने वाले समय में मैं आपको गारंटी करके दे रहा हूं, हाइड्रोजन बॉम्ब के बाद नरेंद्र मोदी जी अपना चेहरा इस देश को नहीं दिखा पाएंगे। नया नारा चला है बिहार में, वोट चोर गद्दी छोड़। इसको प्ले कीजिए आप, लोगों को बहुत अच्छा लग रहा है। वहां भी बोल रहे हैं लोग, चाइना में भी लोग बोल रहे हैं वोट चोर गद्दी छोड़, अमेरिका में भी बोल रहे हैं।